ಹಾಯ್ ಹಲೋ ಎಲ್ರಿಗೂ ನಮಸ್ಕಾರಗಳು. ಮತ್ತೊಂದು ಹೊಸ ಹೊಸ ವೀಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಎಲ್ರಿಗೂ ಟಾಪ್ ಫೈವ್ ಕ್ರಿಕೆಟ್ ಅಪ್ಡೇಟಿಂಗ್ಗೆ welcome back ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಪ್ಲೀಸ್ ಮೊದಲೇ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ನನ್ನ ಚಾನಲ್ನ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇಷ್ಟ ಆದರೆ ಲೈಕ್ ಶೇರ್ ಹಾಗೂ ಕಮೆಂಟ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಿಮ್ಮ ಸಬ್ಸ್ಕ್ರಿಪ್ಷನ್ ಅಂದರೆ ನನ್ನ ವೀಡಿಯೋಸಲ್ಲೆಲ್ಲ ನೋಡ್ತಾರೆ, ಆದರೆ ಸಬ್ಸ್ಕ್ರೈಬ್ ಯಾರೂ ಮಾಡ್ತಾಯಿಲ್ಲ. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ಮೊದಲೇ ಅಪ್ಡೇಟ್ ಏನಂತ ಹೇಳಿದರೆ, ಸೌತ್ ಆಫ್ರಿಕಾ ಕೋಚ್ ಆದಂಥ ಸೌತ್ ಆಫ್ರಿಕಾ ಕೋಚ್ ಅವರು ಒಂದು ಅಪ್ರೋಚ್ ಏನು ಕ್ವಿಂಟನ್ ಡಿಕಾಕ್ ಅವರಿಗೆ ಮತ್ತೆ ರೀ ಬ್ಯಾಕ್ ಅಂದರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ನಂತರ ಕ್ವಿಂಟನ್ ಡಿಕಾಕ್ ಅವರು ಆಲ್ ಫಾರ್ಮೇಟ್ಗೆ ರಿಟೈರ್ಮೆಂಟ್ನ ಕೊಟ್ಟಿದ್ದರು. ಅದೇ ರೀತಿಯಾಗಿ ಸೌತ್ ಆಫ್ರಿಕಾ ಕೋಚ್ ಅವರು ಈಗ ಅಪ್ರೋಚ್ ಏನೋ ಮಾಡ್ತಿದ್ದಾರೆ ಅಂತ ಪ್ಲೀಸ್ ಕ್ವಿಂಟನ್ ಡಿಕಾಕ್ ಅವ್ರಿಗೆ ರೀಬ್ಯಾಕ್ ಅಂದರೆ ಮತ್ತೆ ಟಿ ಟ್ವೆಂಟಿಯನ್ನು ಆಟ ಆಡಬೇಕು ಅಂತ. ಆದರೆ ಇಲ್ಲಿ ಕ್ವಿಂಟನ್ ಡಿಕಾಕ್ ಅವರು ಪಕ್ಕ ಕ ಶೋರ್ ಶೋಟಾಗಿ ಹೇಳಿದರು, ಹಂಡ್ರೆಡ್ ಪರ್ಸೆಂಟ್ ನಾ ರಿಟೈರ್ಮೆಂಟ್ ಕೊಡ್ತೀನಿ ಮತ್ತು ಮತ್ತು ಯಾವುದೇ ರೀತಿಯ ಫಾರ್ಮೆಟ್ಗೆ ಯಾವುದೇ ರೀತಿಯ ಇಂಟರ್ನ್ಯಾಷನಲ್ ಮ್ಯಾಚ್ಗಳನ್ನು ಆಟ ಆಡಲ್ಲ, ಖಾಲಿ ಡೊಮೆಸ್ಟಿಕ್ ಕ್ರಿಕೆಟ್ನ ಅಂದರೆ ಲೀಗ್ಗಳನ್ನು ಮಾತ್ರ ಆಟ ಆಡ್ತೇನೆ ಅಂತ ಕ್ವಿಂಟನ್ ಡಿಕಾಕ್ ಅವರು ಖಡಕ್ಕಾಗಿ ಕೊಟ್ಟಿದ್ದರು. ಆದರೆ ಕೋಚ್ ಅವರು ಏನೋ ಅಪ್ರೋಚ್ ಮಾಡಿ ಏನಾದರೂ ಬದಲಾಯಿಸ್ಬೋದಾ ಅಂತ ಕೇಳಿದರೆ ಇದು ಆಗಲ್ಲ. ಯಾಕಂತ ಹೇಳಿದರೆ ಕ್ವಿಂಟನ್ ಡಿಕಾಕ್ ಅವರು ಶ್ಯೂರ್ ಶ್ಯೂರ್ ಆಗಿ ಹೇಳಿದರು ಅಂತ, ನಮ್ದು ಬಾಗ್ಲಂತೂ ಯಾವಾಗಲೇ ತೆಕ್ಕೊಂಡೇ ಇರುತ್ತೆ ಅಂತ ಕೋಚ್ ಅವರು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ, ಅಂದರೆ ಸೌತ್ ಆಫ್ರಿಕಾ ಟೀಮಲ್ಲಂತೂ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ಟೂ ಹೋಗೋದಾದರೆ, ಬಾಂಗ್ಲಾದೇಶ್ ಅಂದರೆ ಸದ್ಯದಲ್ಲೇ ಕ್ರೈಮ್ ಆಗಿತ್ತು ಅಂತ ಹೇಳಿದರೆ ಅಲ್ಲಿ ಯಾರ್ದೋ ಮರ್ಡರ್ ಮಾಡಿದ್ರಂತೆ ಬಾಂಗ್ಲಾದೇಶ್ ಕ್ರಿಕೆಟರ್ಸ್, ಅಂದರೆ ಇದರಲ್ಲಿ ಶಕೀಬ್ ಅಲ್ ಹಸನ್ ಕೂಡ ಇನ್ಕ್ಲೂಡ್ ಆಗಿದ್ರು ಅಂತ ರಿಪೋರ್ಟ್ಸ್ಗಳು ಹರಿದಾಡ್ತಾ ಇತ್ತು. ಆದರೆ ಇವಾಗ ಫಾರ್ಮಲ್ ಕ್ಯಾಪ್ಟನ್ ಆದಂಥ ಮುರ್ಷಿದರ್ ಮುಸ್ ಮುರ್ತಾಜಾ ಅವರು, ಅಂದರೆ ಬಾಂಗ್ಲಾದೇಶ್ನ ಕ್ಯಾಪ್ಟನ್ ಮೊದಲಿಗೆ ಮುರ್ತಾಜಾ ಅವರು ಈಗ ಅಮಾಂಗ್ ಅಂದರೆ ಹೈಯೆಸ್ಟ್ ನೇಮಲ್ಲಿ ಅಂದರೆ ಹೈಯೆಸ್ಟ್ ಕ್ರಿಸ್ ಕ್ರಿಟಿಸೈಸ್ ಇವರೇ ಆಗ್ತಿದ್ದಾರೆ ಅಂತ ಮುರ್ತಾಜಾ ಅವರು, ಅಂದರೆ ಅಟ್ಯಾಕಲ್ಲಿ ಇವರೇ ಮೇಲ್ಗೈ ಇದೆ ಅಂತ ಬಾಂಗ್ಲಾದೇಶ್ನ ಕ್ರಿಕೆಟ್ ಬೋರ್ಡ್ ಕೂಡ ಕೊಟ್ಟಿದೆ. ಆದರೆ ಇವರಿಗೆ ಅಟ್ಯಾಕಲ್ಲಿ ಮೇನ್ ಪಾತ್ರನೇ ಇವ್ರದ್ದಿದೆ ಅಂತ ಹೇಳಿ ಬಾಂಗ್ಲಾದೇಶ್ನ ಕ್ರಿಕೆಟ್ ಬೋರ್ಡ್ ಹಾಗೂ ಎಲ್ಲ ಬ್ರೇಕಿಂಗ್ ನ್ಯೂಸ್ಗಳು ಹಾಗೂ ರಿಪೋರ್ಟ್ಸ್ಗಳು ಕೂಡ ಅದೇ ಹೇಳ್ತಿವೆ. ಇದರಿಂದ ಮುರ್ತಾಜ್ ಮುರ್ತಾಜ್ ಅವರು ಕ್ರಿಕೆಟ್ನ ನೈಂಟೀಸ್ ಎಕ್ಸಾರ್ಡ್ ಅಂತ ಕರೆ ಕರೆಯಲ್ಪಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಅಟ್ಯಾಕಲ್ಲಿ ಮೇನ್ ಪಾತ್ರ ಇರೋದ್ರಿಂದ ಇವರನ್ನು ಬಾಂಗ್ಲಾದೇಶ್ ಏನಾದರೂ ಕ್ರಿಕೆಟ್ ಟೀಮಲ್ಲಿ ಏನಾದರೂ ಪರಿಗಣನೆ ಮಾಡಿ ಇವ್ರಿಗೆ ಏನಾದರೂ ಪಕ್ಕ ಶಿಕ್ಷೆ ಕೊಟ್ಟೆ ಕೊಡ್ತಾರೆ ಅಂತ ಬ್ರೇಕಿಂಗ್ ಅಪ್ಡೇಟ್ಗಳು ಹೊರದಾಡ್ತವೆ. ಅದೇ ರೀತಿಯಾಗಿ ಯುಜುವೇಂದ್ರ ಚಹಲ್ ಅಪ್ಡೇಟ್ ನಂಬರ್ ತ್ರೀ ಹೋಗೋದಾದರೆ, ಯುಜುವೇಂದ್ರ ಚಹಲ್ ರಿಲೇಟೆಡ್ ಒಂದು ಅಪ್ಡೇಟ್ ಇದೆ. ಏನಂತ ಹೇಳಿದರೆ, ಇವರಿಗಂತೂ ಮೊದಲಿಗೆ ನಮ್ಮ ಇಂಡಿಯನ್ ಟೀಮಲ್ಲಿ ಒಂಚೂರು ಚಾನ್ಸ್ ಹಾಗೂ ಯಾವುದೇ ರೀತಿಯ ಅತ್ಯುತ್ತಮ ಪರ್ಫಾರ್ಮೆನ್ಸ್ ಅಂದರೆ I P L ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿದ್ರು. ಆದರೂ ಕೂಡ ಇವ್ರಿಗೆ ಯಾವುದೇ ರೀತಿಯ ಬೌಲಿಂಗಲ್ಲಿ ಹಾಗೂ ಯಾವುದೇ ರೀತಿಯ ಒಂದು ಚಾನ್ಸ್ ಕೂಡ ಸಿಗ್ತಾ ಇರಲಿಲ್ಲ. ಆದರೆ ಇವಾಗ ಯುಜುವೇಂದ್ರ ಚಹಲ್ ಅವರು ಇಂಗ್ಲೆಂಡ್ನಲ್ಲಿ ಕಂಟ್ರಿ ಚಾಂಪಿಯನ್ಶಿಪ್ಪಲ್ಲಿ ಫೈವ್ ಫೈವ್ ವಿಕೆಟ್ ಹಾಲ್ ಅಂದರೆ ಎರಡು ಮೂರು ಸರಿ ಮಾಡಿದರು. ಅದೇ ರೀತಿಯಾಗಿ ಯುಜ್ವೇಂದ್ರ ಚಹಲ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ ಕೂಡ ಹಾಕೊಂಡಿದ್ದಾರೆ, ಚಾನ್ಸಸ್ ಅಂದರೆ ಯಾವ ರೀತಿ ಈ ಥರ ಪರ್ಫಾರ್ಮೆನ್ಸ್ ಕೊಟ್ಟರು ಕೂಡ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮಲ್ಲಿ ಚಾನ್ಸಸ್ ಸಿಗಲಿಲ್ಲ, ಅದರಿಂದ ಸಿಕ್ಕಾಪಟ್ಟೆ ಬೇಜಾರು ಹಾಕ್ಕೊಂಡು ಚಹಲ್ ಅವರು ಯಾವಾಗಲೂ ಎಕ್ಸ್ಪೆಕ್ಟೇಷನ್ ಯಾವಾಗಲೂ ನಮ್ಮನ್ನ ರೀಚ್ ಮಾಡಲ್ಲ ಅಂತ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ ಚಹಲ್ ಅವರು. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ಫೋರ್ ಹೋಗೋದಾದರೆ ಆಕಾಶ್ ದೀಪ್ ರಿಲೇಟೆಡ್ ಒಂದು ಸೌರವ್ ಗಂಗೂಲಿ ಅವರು ಒಂದು ರಿಲೇಟೆಡ್ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಯಾಕಂತ ಹೇಳಿದರೆ ಆಕಾಶ್ ದೀಪ್ ಅವರು ಯಾವ ರೀತಿ ಇನ್ಕ್ರೀಸ್ ಆಗ್ತಾ ಇದ್ದರು ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ಜನ್ರೇಷನ್ ಬೌಲರ್ಸ್ ಆಗಿ. ಅದೇ ರೀತಿಯಾಗಿ ಆಕಾಶ್ ದೀಪ್ ಅವರು ಮೊಹಮ್ಮದ್ ಶಮಿ ಹಾಗೂ ಮೊಹಮ್ಮದ್ ಸಿರಾಜ್ ಥರವೇ ಒಳ್ಳೆ ಬೌಲರ್ ಹಾಗೂ ಒಳ್ಳೆ ಲೈನ್ ಆ್ಯಂಡ್ ಲೆಂತ್ ಇರುವಂಥ ಬೌಲರ್ ಆಗಿರೋದ್ರಿಂದ ಆಕಾಶ್ ದೀಪ್ ಅವ್ರಿಗೆ ಒಳ್ಳೆ ಫ್ಯೂಚರ್ ಇದೆ ಅಂತ ಸೌರವ್ ಗಂಗೂಲಿ ಅವರು ಮಾತಾಡಿದ್ದಾರೆ. ಅದೇ ರೀತಿ ನಮ್ಮ ಆರ್ ಸಿ ಬಿ ಏನಾದರೂ ಈ ಬಾರಿ ರಿಟೆನ್ಷನಲ್ಲಿ ರಿಟರ್ನ್ ಮಾಡ್ತಾ ಅಥವಾ ಏನಾದರೂ ಬೈಬ್ಯಾಕ್ ಮಾಡುತ್ತಾ ಏನು ಅಂತ ನೀವು ಕಮೆಂಟ್ ಮೂಲಕ ತಿಳಿಸ್ಬೇಕಾಗಿದೆ. ನನ್ನ ಪ್ರಕಾರ ಇವರನ್ನೆಲ್ಲ ಬೈಬ್ಯಾಕೆ ಮಾಡ್ತಾ, ಯಾಕಂತ ಹೇಳಿದ್ರೆ ದುಲೀಪ್ ಟ್ರೋಫಿಲಿ ಅತ್ಯುತ್ತಮ ಪರ್ಫಾರ್ಮೆನ್ಸ್ ಹಾಗೂ ಇಂಡಿಯನ್ ಟೀಮ್ ಟೆಸ್ಟ್ ಟೀಮ್ಗೂ ಕೂಡ ಸೆಲೆಕ್ಟ್ ಆಗಿರೋದ್ರಿಂದ ಪಕ್ಕ ಬೈಬ್ಯಾಕ್ ಅಂತೂ ಮಾಡೇ ಮಾಡ್ತಾರೆ. ಅದೇ ರೀತಿಯ ಕೊನೆಯ ಅಪ್ಡೇಟ್ ಏನಂತ ಹೇಳಿದ್ರೆ ಅಪ್ಡೇಟ್ ನಂಬರ್ ಫೈವ್ ಹೇಳೋದಾದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಲ್ಡ್ ಕಪ್ಪಲ್ಲಿ ಅಂದರೆ ಓ ಡಿ I world ಕಪ್ಪಲ್ಲಿ ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ ಪರ್ಫಾರ್ಮೆನ್ಸ್ ಹಾಗೂ ಯಾವ ರೀತಿ ರೆವೆನ್ಯೂಗಳು ಇನ್ಕ್ರೀಸ್ ಆಗಿತ್ತು ಅಂತ ಒಂದು I C C ಅವರು ಒಂದು ಅಪ್ಡೇಟ್ನ ಕೊಟ್ಟಿದ್ದರು. ಅದೇ ರೀತಿಯಾಗಿ ಯಾವ ರೀತಿ ಜನ್ರೇಟ್ ಆಗಿತ್ತು ರೆವೆನ್ಯೂಗಳಲ್ಲೆಲ್ಲ ಅಂತ ಯಾವ್ದು ಎಕನಾಮಿಕ್ಸ್ಗೆ. ಅದೇ ರೀತಿಯಾಗಿ ಆರ್ ಎಸ್ ಹನ್ನೊಂದು ಸಾವಿರದ ಆರುನೂರ ಮೂವತ್ತೇಳು ಕ್ರೋರ್ಸ್ ಇಂಡಿಯಾ ಇಂಡಿಯಾದಿಂದ ಇನ್ಕ್ರೀಸ್ ಆಗಿದೆಯಂತೆ ಅಂದರೆ ಓ ಡಿ I world ಕಪ್ನಲ್ಲಿ ರೆವೆನ್ಯೂ ಅಂತ I C C ಒಂದು ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿತ್ತು. ಇದರಿಂದ ಏನು ಅನ್ನಿಸ್ತದೆ ಅಂದರೆ ನಮ್ಮ ಇಂಡಿಯನ್ ಕ್ರಿಕೆ ಇಂಡಿಯಾದಲ್ಲಿ ಯಾವ ರೀತಿ ಕ್ರಿಕೆಟ್ಗಳು ಹೆಚ್ಚು ಡೆವಲಪ್ ಆಗ್ತಿವೆ ಹಾಗೂ ಯಾವ ರೀತಿ ಫ್ಯಾನ್ ಫಾಲೋವಿಂಗ್ ಇದೆ ಕ್ರಿಕೆಟ್ನಲ್ಲಿ ಹಾಗೂ ಜನರ ಎಲ್ಲ ಉತ್ಸುಕತೆ ಕೂಡ ಕ್ರಿಕೆಟ್ನಲ್ಲಿ ಇರೋದ್ರಿಂದ ನಮ್ಮ ಇಂಡಿಯಾ ಟೀಮಲ್ಲಿ ಕ್ರಿಕೆಟ್ನ ಆಶ್ಚರ್ಯ ಅಂದರೆ ಉತ್ಸುಕತೆ ಯಾವ ರೀತಿ ಇದೆ ಅಂತ ಹೇಳಿ ಇದರಿಂದ ತಿಳಿಯುತ್ತೆ ಯಾವ ರೀತಿ ರೆವೆನ್ಯೂ ಇನ್ಕ್ರೀಸ್ ಆಗುತ್ತದೆ ಅಂತ. ಇದಿಷ್ಟು ಟಾಪ್ ಫೈವ್ ಕ್ರಿಕೆಟ್ ಅಪ್ಡೇಟಿಂಗ್ ಆಗಿತ್ತು. ಹೇಗನ್ನಿಸ್ತು ನಿಮ್ಗೆ ವೀಡಿಯೋ? ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಿಗೋಣ.